ಹಾಯ್, ನನ್ನ ಎಲ್ಲ ಯೂಟ್ಯೂಬ್ ಚಾನಲ್ ಸ್ನೇಹಿತರಿಗೆ ನಮಸ್ಕಾರ. ನಾನು ನಮ್ಮ ಊರಿಗೆ ಬಂದಿದ್ದೀನಿ, ಕೊಡಗು. ಇದೆಲ್ಲ ನಮ್ಮದೇ ಗದ್ದೆ ನೋಡಿ. ಅದು ಬೋರ್ ತೆಗ್ಸಿದ್ದಾರೆ ನಮ್ಮನೆ, ಅದು ಪೈಪಲ್ಲಿ ನೀರು ಹೋಗ್ತಾ ಇದೆ. ಇದು ಶುಂಠಿ ಹಾಕಿದ್ದಾರೆ ಗದ್ದೆಗೆ. ಇವಾಗ ಹಾಕಿರೋದು ಒಂದು ತಿಂಗಳಾಗಿದೆ, ಇನ್ನೂ ಹುಟ್ಟಿಲ್ಲ, ಚೂರು ಚೂರು ಬಂದಿದೆ ಮೇಲೆ ನೋಡಿ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಇದ್ದಾರೆ ಇಲ್ಲಿ, ಗದ್ದೆ ಹತ್ರ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಮನೇಲಿ ಸುಮ್ಮನೆ ಕೂತಿದ್ನಲ್ಲ, ಅದಕ್ಕೆ ಅವ್ರನ್ನ ನೋಡುವ ಅಂತ ಗದ್ದೆ ಹತ್ರ ಬಂದೆ. ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಚಿಕ್ಕಪ್ಪ. ತೋರಿಸ್ತೀನಿ ನೋಡಿ ಇವಾಗ. ಈಗ ನೋಡಿ, ಇವರು ನಮ್ಮ ಚಿಕ್ಕಪ್ಪ, ಇವರು ನಮ್ಮ ಚಿಕ್ಕಮ್ಮ ಇವರು. ಇದು ನಮ್ಮನೆ ನಾಯಿ ನೋಡಿ. ಇದು ಇಲ್ಲಿ ಬದನೆ ಗಿಡ ನಟ್ಟಿದ್ದಾರೆ, ಅದಕ್ಕೆ ಔಷಧಿ ಹೊಡಿತಾ ಇದ್ದಾರೆ ಇದಕ್ಕೆ, ಮತ್ತು ಗೊಬ್ಬರನೂ ಹಾಕ್ತಾ ಇದ್ದಾರೆ. ಮತ್ತು ನಾನು ನೋಡಿ ಗೊಬ್ಬರ ಹಾಕ್ತಾಯಿದ್ದೀನಿ, ನಮ್ಮ ಚಿಕ್ಕಮ್ಮ ಗೊಬ್ಬರ ಹಾಕ್ತಿದ್ರು. ನನಗೆ ಅಭ್ಯಾಸ ಇಲ್ಲ, ಅವ್ರು ಹಾಕ್ತಿದ್ದಾರಲ್ಲ ಅಂತ ನಾನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಲಿಲ್ಲ. ನೋಡಿ, ನಾನೇ ಹಾಕ್ತಾ ಇರೋದು ಇವಾಗ. ನಾನು ಇಷ್ಟರವರೆಗೆ ನಾನು ಮುಖ ತೋರಿಸಿರ್ಲಿಲ್ಲ ಯೂಟ್ಯೂಬಲ್ಲಿ, ಇವತ್ತು ಇವತ್ತು ನಾನು ಮುಖ ತೋರಿಸ್ತಾ ಇದ್ದೀನಿ. ಆದರೂ ನನಗೆ ಒಂದು ಸ್ವಲ್ಪ ನಾಚಿಕೆ ಆಗ್ತಿತ್ತು, ಆದರೂ ತೋರಿಸಿದ್ದೀನಿ. ಇದು ಬದನೆ ಗಿಡ ಚೆನ್ನಾಗಿ ಬರಲಿ ಅಂತ ಗೊಬ್ಬರ ಹಾಕ್ತಾಯಿದ್ದಾರೆ. ನಾನು ಸ್ವಲ್ಪ ಜಸ್ಟ್ ಟ್ರೈ ಮಾಡಿದಷ್ಟೇ ಗೊಬ್ಬರ ಹಾಕೋಕ್ಕೆ. ಇದು ನಮ್ಮನೆ ನಾಯಿ ನೋಡಿ, ನನ್ನ ಮಗಳು ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಇದು ನಮ್ಮ ಚಿಕ್ಕಮ್ಮ ಗೊಬ್ಬರ ಹಾಕ್ತಿದ್ದಾರೆ. ನಮ್ಮ ನಾಯಿಯ ಯೂಟ್ಯೂಬ್ಗೆ ಮುಖ ತೋರಿಸು ಅಂದರೆ ಅದು ನೋಡೋಕ್ಕೆ ಬಿಡ್ತಾಯಿಲ್ಲ ನಮ್ಮ ನಾಯಿ. ನೋಡಿ, ನನ್ನ ಮಗಳು ಹಿಡ್ಕೊಂಡು ಹೋಗ್ತಿದ್ದಾಳೆ. ಅವಳು ಮುಖ ತೋರಿಸು ಅಂದರೆ ಅವಳು ತೋರಿಸ್ಲೇ ಇಲ್ಲ, ಹಾಗೆ ಹೋಗ್ತಾ ಇದ್ದಾಳೆ ನನ್ನ ಮುಖ ತೋರಿಸ್ಬೇಡ ಅಂತ. ಇದು ಶುಂಠಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಪೈಪ್ ಒಡೆದೋಗಿದೆ, ನೀರು ಹೋಗ್ತಾ ಇದೆ ಇದು ಮೋಟ್ರದ್ದು. ನೋಡಿ, ನನ್ನ ಮಗಳು ಮುಖ ತೋರಿಸ್ತಾಳೆ ಅಂತ ಹೋಗ್ತಾ ಇದ್ದಾಳೆ. ಇದು ಮತ್ತು ಎಲೆಕೋಸು, ಇದು ನಮ್ಮ ಚಿಕ್ಕಪ್ಪ ತೋರಿಸ್ತಾರೆ, ತೋರಿಸ್ತಾ ಇದ್ದಾರೆ ನೋಡಿ. ಎಲೆಕೋಸು ಚೆನ್ನಾಗಿ ಬಂದಿದೆ ಎಲೆಕೋಸು ನೋಡಿ, ಎಷ್ಟು ದಪ್ಪ ಇದೆ ನೋಡಿ. ಪಲ್ಯ ಮಾಡುವಂಥ ಒಂದು ತೆಗೆದು ಕೊಡ್ತಾ ಇದ್ದಾರೆ, ಚೆನ್ನಾಗಿದೆ. ಮನೇಲೇ ಬೆಳೆದಿರೋದಲ್ಲ, ಚೆನ್ನಾಗಿರುತ್ತೆ. ಹಾಗೆ ಇವತ್ತು ಕ್ಯಾಬೇಜ್ ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು ನಾಳೆ ಬೆಳಿಗ್ಗೆ. ಇದು ನಮ್ಮ ಚಿಕ್ಕಪ್ಪ ಮನೆ ಹಸು, ಎಮ್ಮೆ ಕರು. ಈಗ ಹಸು ತೋರಿಸಿದ್ನಲ್ಲ, ಅದ್ರದ್ದು ಕರು ಇದು. ಮತ್ತು ಬದನೆ ಗಿಡ, ಮನೆ ಹಿಂದೆ ಬದನೆ ಗಿಡ ಇತ್ತು, ಅದನ್ನು ನೋಡಿದೆ, ಅದನ್ನು ವೀಡಿಯೋ ಮಾಡಿದೆ. ಮತ್ತು ಈಗ ನಮ್ಮ ತಾಯಿ ಮನೆ ಹಸುಗಳೆಲ್ಲ ಇದ್ದಾವೆ, ತೋರಿಸ್ತೀನಿ. ನಮ್ಮ ತಾಯಿ ಮನೆ ಒಂದು ಹಸು ಮತ್ತು ಒಂದು ಎಮ್ಮೆ ಇರೋದು, ತೋರಿಸ್ತೀನಿ ಅದುವೇ ಅದನ್ನೂ. ಮತ್ತು ನಮ್ಮ ಮನೆ ಹಿಂದ್ಗಡೆ ಇದು ಕನಕಾಂಬರ ಗಿಡ ಎಲ್ಲ ಇದೆ. ಮತ್ತು ಬಾಳೆ ಗಿಡ ಇದೆ, ಅದ್ರಲ್ಲಿ ಗೊನೆ ಬಂದಿದೆ ನೋಡಿ, ಎಷ್ಟು ದೊಡ್ಡದಿದೆ, ತುಂಬ ದೊಡ್ಡದಿದೆ ಬಾಳೆಗೊನೆ.
ನೋಡಿ, ಅದು ಇನ್ನೂ ಹಣ್ಣಾಗಲಿಲ್ಲ, ಇನ್ನೂ ಒಂದು ತಿಂಗಳು ಲೇಟು ಹಣ್ಣಾಗಲಿಕ್ಕೆ. ಚೆನ್ನಾಗಿದೆ ಅದು ಗೊನೆ, ಆದರೆ ನಾವೇ ತಿನ್ನೋಕ್ಕಿರೋದಿಲ್ಲ, ನಾವಿರಲ್ವಲ್ಲ ಇಲ್ಲಿ. ಅವರು ನಮ್ಮ ತಂದೆ ತಾಯಿ ಎಲ್ಲ ಇರ್ತಾರಲ್ಲ, ತಿಂತಾರೆ. ಮತ್ತು ಇದು ನಮ್ಮ ತಾಯಿ ಮನೆ ಹಸು ಗಬ್ಬಾಗಿದೆ, ಇನ್ನೊಂದು ವಾರ ಹಸು ಕರು ಹಾಕಲಿಕ್ಕೆ. ಮತ್ತು ಎಮ್ಮೆನೂ ಗಬ್ಬಾಗಿದೆ, ಅದು ಇವಾಗ ಏಳು ತಿಂಗಳಾಗಿದೆ, ಇನ್ನು ಮೂರು ತಿಂಗಳು ಕಾಯಬೇಕು. ಈ ಹಸು ಮಾತ್ರ ಒಂದು ವಾರದೊಳಗೆ ಕರು ಹಾಕುತ್ತೆ. ಮತ್ತು ನಮ್ಮನೆ ಎರಡು ಗಂಡು ಮಕ್ಕಳಿದ್ದಾವೆ. ನನ್ನ ಮಗಳಿಗೆ ಫೇವರೇಟ್ ಎರಡು ಗಂಡು ಮಕ್ಕಳು ನೋಡಿ, ಇವಳೇ ಸಾಕ್ತಾ ಇದ್ದಾಳೆ. ಅದೊಂದು ನಾಯಿ ಮತ್ತು ಎರಡು ಬೆಕ್ಕು. ಮತ್ತು ಸಂಜೆ ಆಯ್ತಲ್ಲ, ಮನೆಗೆ ಬಂದು ಕಾಫಿ ಮಾಡ್ದೋ, ಕಾಫಿ ಕುಡಿತಾ ಇದ್ದೀವಿ. Thank you.